ನಮಸ್ಕಾರ ಎಲ್ಲರಿಗೂ, welcome back to my vlogs. ನಾವು ಈ ರೀತಿ ಖಾಲಿಯಾಗಿರೋ ಪ್ಯಾಕೆಟ್ಸ್ನ ಬಿಸಾಡ್ತಾ ಇರ್ತೀವಿ. ವಾಷಿಂಗ್ ಮಿಷಿನ್ ಲಿಕ್ವಿಡ್ ಪ್ಯಾಕೆಟ್ ಆಗಲಿ ಅಥವಾ ಟೊಮೆಟೊ ಸಾಸ್ ಪ್ಯಾಕೆಟ್ ಆಗಲಿ, ಕೆಲವೊಂದು ಸಲ ಡೆಟಾಲ್ ಲಿಕ್ವಿಡ್ ತಂದಿರ್ತೀವಿ. ಆ ಪ್ಯಾಕೆಟ್ಸಲ್ಲಿ ಈ ಪ್ಯಾಕೆಟ್ಸ್ ಸ್ವಲ್ಪ ಗಟ್ಟಿ ಇರುತ್ತೆ ಮತ್ತು ಸ್ವಲ್ಪ ಸ್ವಲ್ಪ ಲಿಕ್ವಿಡ್ ಇರುತ್ತೆ. ಸೊ ನೋಡಿ, ನಾನು ಮೊದಲಿಗೆ ಇಲ್ಲಿ ಟೊಮೆಟೊ ಸಾಸ್ ಪ್ಯಾಕೆಟ್ ತೊಗೊಂಡಿದ್ದೀನಿ. ಇದರಲ್ಲಿ ಕೊನೆಯಲ್ಲಿ ಒಂಚೂರಾದರೂ ಈ ರೀತಿ ಟೊಮೆಟೊ ಸಾಸ್ ಇದ್ದೇ ಇರುತ್ತೆ. ಈ ಟೊಮೆಟೊ ಸಾಸನ್ನು ನಾವು ಯಾವ ರೀತಿ ರಿಯೂಸ್ ಮಾಡಿಕೊಂಡು ಈ ಪ್ಯಾಕೆಟನ್ನು ಸಹ ನಾವು ಬಿಸಾಡ್ತೀರಾ ಬಳಸ್ಕೋಬೋದು. ಇದಕ್ಕೆ ನಾನು ಒಂದೇ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ಶೇಕ್ ಮಾಡಿದ್ರೆ ನೋಡಿ, ಅದರಲ್ಲಿರೋ ಸ್ವಲ್ಪ ಟೊಮೆಟೊ ಸಾಸ್ ಕೂಡ ಬಂದ್ಬಿಡುತ್ತೆ. ಇದನ್ನು ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಈ ರೀತಿ ಟೊಮೆಟೊ ಸಾಸನ್ನು ತಗೊಂಡು ನಾವು ಮನೆಯಲ್ಲಿ ಕ್ಲೀನಿಂಗ್ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ಹಿತ್ತಾಳೆದು ತಾಮ್ರದ ಪಾತ್ರೆ ಎಲ್ಲ ಇರುತ್ತಲ್ವ, ಕಳಶ ಆಗಲಿ ಅಥವಾ ಕೆಲವೊಂದು ಚಂಬುಗಳು, ಮತ್ತು ನಾವು ಹೂವಿಡೋಕ್ಕೆ ಬಳಸೋ ಬಟ್ಲಾಗಲಿ, ಅದೆಲ್ಲ ಹಿತ್ತಾಳೆದು ಮತ್ತು ತಾಮ್ರದ್ದು ಇರಬೇಕಾದ್ರೆ ಅದು ಇದಕ್ಕೆ ನಾನು ಒಂಚೂರು ಇಲ್ಲಿ ವಿಮ್ ಲಿಕ್ವಿಡ್ ಆಗಲಿ ಅಥವಾ ಸೋಪನ್ನೇ ಆಗಲಿ ನಾವು ತೊಗೊಂಡು ಒಂದು ನಾರು ತೊಗೊಂಡು ಹಿಂಗೆ ನಾನೊಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ತಾ ಈ ರೀತಿ ಹಿತ್ತಾಳೆ ಪಾತ್ರೆನ ತೊಗೊಂಡಿದ್ದೀನಿ. ತೊಗೊಂಡು ನೋಡಿ, ಎಷ್ಟೇ ಕಪ್ಪಾಗಿದ್ರೂ ನಾವು ಈ ರೀತಿ ಟೊಮೆಟೊ ಸಾಸ್ ಹಚ್ತಾ ಇದ್ದರೆ ಅಲ್ಲಿ ಬೆಳ್ಳಕ್ಕಾಗ್ಬಿಡುತ್ತೆ. ಈ ಟೊಮೆಟೊ ಸಾಸಲ್ಲಿ ಹುಳಿ ಅಂಶ ಇರೋದ್ರಿಂದ ಅಲ್ಲಿ ತಾಮ್ರದ ಪಾತ್ರೆ ಆಗಲಿ ಅಥವಾ ಹಿತ್ತಾಳೆ ಪಾತ್ರೆ ಆಗಲಿ ಬೆಳ್ಳಕ್ಕೆ ಉಳಿಯುತ್ತೆ. ಎಷ್ಟೇ ಕಪ್ಪಾಗಿದ್ರೂ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಇಲ್ಲಿ ನಾನು ಒಂದು ಸ್ಪಾಂಜ್ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ವಿಮ್ ಸೋಪನ್ನು ಹಾಕ್ಕೊಂಡಿದ್ದೀನಿ. ನಾವು ಯಾವ ಪಾತ್ರೆ ತೊಳೆಯೋಕ್ಕೆ ಯೂಸ್ ಮಾಡ್ತೀವೋ ಆ ಲಿಕ್ವಿಡನ್ನೇ ಆಗಲಿ ಅಥವಾ ಸೋಪನ್ನೇ ಆಗಲಿ ಒಂದು ಸ್ವಲ್ಪ ಆ ಟೊಮೆಟೊ ಸಾಸ್ ಜೊತೆ ಮಿಕ್ಸ್ ಮಾಡಿಕೊಂಡು ಈ ರೀತಿ ಉಜ್ತಾ ಬಂದರೆ ಹಿತ್ತಾಳೆ ಪಾತ್ರೆ, ತಾಮ್ರದ ಪಾತ್ರೆ ಅಥವಾ ರಾಗಿ ಪಾತ್ರೆನೇ ಆಗಲಿ ನೀಟಾಗಿ ಕ್ಲೀನ್ ಆಗುತ್ತೆ. ಕಪ್ಪಕ್ಕಾಗಿರೋದೆಲ್ಲ ಬೆಳ್ಳಕ್ಕಾಗ್ಬಿಡುತ್ತೆ. ಸೊ ಹುಣಸೆ ಹಣ್ಣಷ್ಟೇ ಪವರ್ಫುಲ್ ಆಗಿರುತ್ತೆ ಈ ಟೊಮೆಟೊ ಸಾಸ್ ಲಿಕ್ವಿಡ್ಡು. ಇದನ್ನು ಕಾ ಪ್ಯಾಕೆಟ್ ಖಾಲಿಯಾಗಿದೆ ಅಂತ ಬಿಸಾಡೋ ಬದಲು ನಾವು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಈ ರೀತಿ ಉಳಿದಿರೋ ಟೊಮೆಟೊ ಸಾಸಲ್ಲಿ ಈ ರೀತಿ ಪಾತ್ರೆಗಳೆಲ್ಲ ಕ್ಲೀನ್ ಮಾಡೋದಕ್ಕೆ ಲಿಕ್ವಿಡ್ನ ರೆಡಿ ಮಾಡ್ಕೋಬೋದು. ಸೊ ನೋಡಿ, ಡಿಫ್ರೆನ್ಸ್ ನೋಡಿ ಇಲ್ಲೇ ಗೊತ್ತಾಗ್ತಾ ಇದೆ. ಒಂದು ಕಡೆ ನಾನು ಸ್ವಲ್ಪ ಕ ಉಜ್ಜಿ ತೋರಿಸ್ತಾ ಇದ್ದೀನಿ ಎಷ್ಟು ಬೆಳ್ಳಕ್ಕಾಗಿದೆ, ಇನ್ನೊಂದು ಕಡೆ ಅದು ಕಪ್ಪಕ್ಕೆ ಹಾಗೆ ಇದೆ. ಇದರಲ್ಲಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನಾವು ಆ ಲಿಕ್ವಿಡನ್ನು ಸಹ ನಾವು ಸ್ಟೋರ್ ಮಾಡಿ ಇದನ್ನು ಸಹ ಇಟ್ಕೋಬೋದು. ಸೊ ನಾನು ನೋಡಿ ಉಜ್ಜಿ ತೋರಿಸ್ತೀನಿ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತ. ನಾನು ಅದೇ ಪ್ಯಾಕೆಟಲ್ಲಿ ಇನ್ನೊಂದು ಸ್ವಲ್ಪ ನೀರು ಹಾಕಿ ಟೊಮೆಟೊ ಸಾಸ್ ಹಾಗೆ ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಈ ರೀತಿ ಒಂದು ಸ್ವಲ್ಪ ಸೋಪನ್ನು ತೊಗೊಂಡು ನಾನಿಲ್ಲಿ ಸ್ಪಾಂಜ್ ತೊಗೊಂಡಿದ್ದೀನಿ. ನಾವು ಕೈಯಲ್ಲಿ ಬೇಕಾದ್ರೂ ಉಜ್ಕೋಬೋದು. ಸ್ಪಾಂಜ್ಗೆ ನಾನು ಸೋಪು ಮತ್ತು ಆ ಟೊಮೆಟೊ ಸಾಸನ್ನು ಮಿಕ್ಸ್ ಮಾಡಿಕೊಂಡು ಈ ರೀತಿ ಉಜ್ತಾ ಇದ್ದೀನಿ. ನೀಟಾಗಿ ಕ್ಲೀನ್ ಆಗುತ್ತೆ. ಎಷ್ಟೇ ಕಪ್ಪಗಾಗಿದ್ರೂ ಅದು ಬೆಳ್ಳಗಾಗ್ಬಿಡುತ್ತೆ. ನಾವು ಖಾಲಿಯಾಗಿದೆ ಅಂತ ಟೊಮೆಟೊ ಸಾಸ್ ಪ್ಯಾಕೆಟ್ನ ಬಿಸಾಡೋ ಬದಲು ಈ ರೀತಿ ನಾವು ರಿಯೂಸ್ ಮಾಡ್ಕೋಬೋದು. ನೋಡಿ, ಅದರಲ್ಲಿರೋ ಸ್ವಲ್ಪ ಟೊಮೆಟೊ ಸಾಸನ್ನು ಬಳಸ್ಕೊಂಡು ನಾವು ಈ ರೀತಿ ತೊ ಪಾತ್ರೆ ತೊಳೆಯೋದಕ್ಕೆ ಬಳಸ್ಕೋಬೋದು, ಲಿಕ್ವಿಡ್ನ ರೆಡಿ ಮಾಡ್ಕೋಬೋದು. ನೋಡಿ, ತುಂಬ ಚೆನ್ನಾಗಿ ಬೆಳ್ಳಕ್ಕಾಗುತ್ತೆ. ಎಷ್ಟೇ ಕಪ್ಪಾಗಿದ್ರೂ ಆ ಹಿತ್ತಾಳೆ ಪಾತ್ರೆ ಆಗಲಿ ತಾಮ್ರದ ಪಾತ್ರೆ ಆಗಲಿ ಬೆಳ್ಳಕ್ಕೆ ಮಾಡ್ಕೋಬೋದು. ಸೊ ಒಳಗಡೆ ನೋಡಿ ಕೆಂಪು ಕೆಂಪಕ್ಕಾಗ್ಬಿಟ್ಟಿತ್ತು. ಸೊ ಅದಕ್ಕೂ ಸಹ ನಾನು ಇದೇ ಟೊಮೆಟೊ ಸಾಸು ಮತ್ತು ಒಂದು ಸ್ವಲ್ಪ ವಿಮ್ ಸೋಪನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಎರಡನ್ನೂ ನಾನಿಲ್ಲಿ ವಾಶ್ ಮಾಡಿದ್ದೀನಿ. ಎಷ್ಟು ಬೆಳ್ಳಕ್ಕಾಗಿದೆ ನೋಡಿ. ಇದೇ ರೀತಿ ಮಿಕ್ಕಿರೋ ಪಾತ್ರೆಗಳನ್ನ ವಾಶ್ ಮಾಡೋದಕ್ಕೆ ನಾವು ಕ ಇನ್ನೂ ಸ್ವಲ್ಪ ಲಿಕ್ವಿಡ್ ಇರುತ್ತಲ್ಲ, ಅದಕ್ಕೆ ನಾವು ಈ ರೀತಿ ಒಂದು ಸ್ವಲ್ಪ ನೀರು ಹಾಕಿ ಈ ರೀತಿ ಒಂದು ಬಟ್ಲಿಗೆ ಹಾಕಿ ಇದನ್ನು ನಾವು ಸ್ಟೋರ್ ಮಾಡಿ ಇಟ್ಕೊಂಡು ಸಹ ಬಳಸ್ಬೋದು. ಇದಕ್ಕೆ ಒಂದು ಸ್ವಲ್ಪ ವಿಮ್ ಲಿಕ್ವಿಡ್ ಹಾಕಲಿ ಅಥವಾ ಸೋಪನ್ನಾಗಿ ಮಿಕ್ಸ್ ಮಾಡಿ ಒಂದು ಬಾಟ್ಲಿಗೆ ಹಾಕಿ ಇಟ್ಕೊಂಡು ಸ್ಟೋರ್ ಮಾಡಿ ಇಟ್ಕೋಬೋದು. ನಾವು ಈ ರೀತಿ ಪಾತ್ರೆ ತೊಳ್ಬೇ ತೊಳಿಬೇಕಾದ್ರೆ ಎಲ್ಲ ಆ ಲಿಕ್ವಿಡನ್ನು ಬಳಸ್ಕೊಂಡು ಪಾತ್ರೆ ತೊಳ್ಕೊಬೋದು. ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಈ ರೀತಿ ನಾವು ಮನೆಯಲ್ಲಿ ಚಿಕ್ಕ ಪುಟ್ಟ ಸಾಮಾನು ಇದ್ದಾಗ ನಾವು ಈ ರೀತಿ ಟೊಮೆಟೊ ಸಾಸನ್ನು ಉಳಿದಿರೋ ಟೊಮೆಟೊ ಸಾಸ್ ಲಿಕ್ವಿಡಿಂದ ಪಾತ್ರೆಗಳನ್ನ ವಾಶ್ ಮಾಡ್ಕೋಬೋದು. ತುಂಬ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಈ ಟಿಪ್ಸು ನಿಮಗೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಮಿಕ್ಕಿರೋ ಈ ಟೊಮೆಟೊ ಸಾಸನ್ನು ನಾವು ಬಾಟ್ಲಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ಇಲ್ಲಾಂದರೆ ಸಿಂಕ್ ಒಳಗಡೆನೆ ಒಯ್ದುಬಿಟ್ಟು ಅದರಿಂದನೇ ನಾವು ಸಿಂಕನ್ನು ಸಹ ವಾಶ್ ಮಾಡ್ಕೋಬೋದು. ನೀಟಾಗಿ ಕ್ಲೀನ್ ಆಗಿಬಿಡತ್ತೆ, ಒಂದು ಚೂರು ಸಹ ಗಲೀಜಿರಲ್ಲ. ಈ ರೀತಿ ನಾವು ಆ ಲಿಕ್ವಿಡನ್ನು ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ಇದೇ ಪ್ಯಾಕೆಟನ್ನು ನಾನು ಒಂದು ಸ್ವಲ್ಪ ನೀರು ಹಾಕಿ ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಈ ಪ್ಯಾಕೆಟನ್ನು ಸಹ ನೀಟಾಗಿ ಒಳಗಡೆ ಎಲ್ಲ ವಾಶ್ ಮಾಡ್ಕೊಂಡಾದಮೇಲೆ ನಾವು ಇದನ್ನು ಸಹ ಬಿಸಾಡ್ದಿರ ರಿಯೂಸ್ ಮಾಡ್ಕೋಬೋದು. ಇದಕ್ಕೆ ನಾನಿಲ್ಲಿ ವಾಟರ್ ಫಿಲ್ ಮಾಡ್ಕೊಂಡಿದ್ದೀನಿ. ವಾಟರ್ ಫಿಲ್ ಮಾಡಿ ಇದನ್ನು ಫ್ರಿಜ್ಜಲ್ಲಿಟ್ಟು ನಾನು ಫ್ರೀಸ್ ಮಾಡೋಕೆ ಇಡ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಅವರ್ ಇಟ್ಟರೆ ಇದು ಐಸ್ ಫುಲ್ಲು ಕಟ್ಕೊಳ್ಳುತ್ತೆ. ಐಸ್ ಕಟ್ಕೊಂಡಾದ್ಮೇಲೆ ಇದನ್ನು ನಾವು ಐಸ್ ಪ್ಯಾಕ್ ಥರ ಯೂಸ್ ಮಾಡ್ಕೋಬೋದು. ಈ ರೀತಿ ಚಿಕ್ಕ ಚಿಕ್ಕ ಕವರ್ಸ್ ಇದ್ದಾಗ ಅಥವಾ ದೊಡ್ಡದೇ ಆಗಲಿ ನಾವು ಈ ರೀತಿ ಐಸ್ ಪ್ಯಾಕ್ ಥರ ಮಾಡ್ಕೊಂಡು ಇಟ್ಕೊಂಡ್ರೆ ಕವರಲ್ಲಿ ನೀವು ನೀರು ಫಿಲ್ ಮಾಡಿಬಿಟ್ಟು ಕ್ಯಾಪ್ ಹಾಕ್ಬಿಟ್ಟು ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ಯಾವಾಗಲಾದರೂ ಕೈ ಕಾಲು ನೋವು ಬಂದಾಗ ಇದನ್ನು ಐಸ್ ಪ್ಯಾಕ್ ಥರ ಆದರೂ ಬಳಕೆ ಮಾಡ್ಬೋದು. ಇಲ್ಲಾಂದರೆ ನಾವು ಅದರಲ್ಲಿ ಬಿಸಿ ನೀರು ತುಂಬಿಸ್ಬಿಟ್ಟು ಹಾಟ್ ಬ್ಯಾಗ್ ಥರ ಸಹ ಬಳಸ್ಬೋದು. ಹೊರಗಡೆಯಿಂದ ಕಾಸು ಕೊಟ್ಟು ಕೊಂಡ್ಕೊಂಬರೋದಕ್ಕಿಂತ ಐಸ್ ಬ್ಯಾಗ್ನ ಈ ರೀತಿ ಬಿಸಾಡೋ ಕವರಿಂದ ನಾವು ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ಇದರಿಂದ ನಾವು ದುಡ್ಡು ಸಹ ಉಳಿತಾಯ ಮಾಡ್ಬೋದು. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಸರ್ಫೆಕ್ಸೆಲ್ ಈ ರೀತಿ ಮೂರು ಲೀಟ್ರು ನಾಲ್ಕು ಲೀಟ್ರದ್ದು ನಾವು ಲಿಕ್ವಿಡ್ ತರಿಸ್ಕೊಂಡಿರ್ತೀವಲ್ಲ, ಈ ಬ್ಯಾಗನ್ನು ಬೇಡ ಅಂತ ಬಿಸಾಡ್ಬಿಡ್ತೀವಿ. ಇದಕ್ಕೆ ಒಳ್ಳೆ ಕ್ಯಾಪ್ ಇರುತ್ತೆ ಮತ್ತು ಸ್ಟಿಫಾಗೂ ಇರುತ್ತೆ, ಕವರು ತುಂಬ ಸ್ಟ್ರಾಂಗಾಗೂ ಇರುತ್ತೆ. ಇದನ್ನು ಬಿಸಾಡೋ ಬದಲು ನಾವು ಈ ರೀತಿ ರಿಯೂಸ್ ಮಾಡ್ಬೋದು. ಇದರಲ್ಲಿ ಒಂದು ಸ್ವಲ್ಪ ಲಿಕ್ವಿಡ್ ಆದರೂ ಇರುತ್ತೆ. ಬಿಸಾಡೋದಕ್ಕೆ ಮುಂಚೆ ಅದರಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನಾವು ಈ ರೀತಿ ಚೆನ್ನಾಗಿ ಶೇಕ್ ಮಾಡಿದ್ರೆ ಒಂದು ಒಳ್ಳೆ ಲಿಕ್ವಿಡ್ ರೆಡಿ ಆಗುತ್ತೆ. ಸೊ ಇದನ್ನು ನಾವು ಬಟ್ಟೆ ವಾಶ್ ಮಾಡಬೇಕಾದ್ರೆ ಬಟ್ಟೆ ವಾಶ್ ಮಾಡೋದಕ್ಕಾದರೂ ಬಳಸ್ಬೋದು. ಇಲ್ಲಾಂದರೆ ನಾವು ಹ್ಯಾಂಡ್ ವಾಶ್ ಮಾಡೋದಕ್ಕೆ ಇದರಲ್ಲಿ ಸ್ವ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಶೇಕ್ ಮಾಡಿ ನಾವು ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಬಾತ್ರೂಮಲ್ಲಿ ಇಟ್ಕೊಂಡ್ರೆ ನಾವು ಹ್ಯಾಂಡ್ ವಾಶ್ ಮಾಡುವಾಗ ಲಿಕ್ವಿಡನ್ನೇ ಬಳಸ್ಕೊಂಡು ನಾವು ಹ್ಯಾಂಡ್ ವಾಶ್ ಮಾಡ್ಕೋಬೋದು. ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ, ಸ್ಮೆಲ್ಲು ಸಹ ಗಮ್ ಅಂತ ಇರುತ್ತೆ. ಈ ಲಿಕ್ವಿಡಿಂದ ನಾವು ಹ್ಯಾಂಡ್ ವಾಶ್ ಮಾಡೋದ್ರಿಂದ ನಮಗೆ ಸ್ಕಿನ್ಗೂ ಸಹ ಏನೂ ಪ್ರಾಬ್ಲಮ್ ಆಗಲ್ಲ. ಯಾಕಂದರೆ ಇದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಲಿಕ್ವಿಡ್ ಇರುತ್ತೆ, ನಾವು ಒಂದು ಸ್ವಲ್ಪ ನೀರು ಜಾಸ್ತಿ ಆ್ಯಡ್ ಮಾಡಿರ್ತೀವಲ್ಲ, ಸೊ ಇದನ್ನು ನಾವು ಹ್ಯಾಂಡ್ ವಾಶ್ ಲಿಕ್ವಿಡ್ ಆಗಿ ಸಹ ಬಳಸ್ಬೋದು. ಇಲ್ಲಿ ನಾನು ಇನ್ನೊಂದು ಸ್ವಲ್ಪ ಲಿಕ್ವಿಡು ಆ ಪ್ಯಾಕೆಟಲ್ಲಿ ಇದೆ ಅನಿಸ್ತು, ಅದಕ್ಕೆ ನಾನೊಂದು ಸ್ವಲ್ಪ ನೀರು ಹಾಕಿ ಇದನ್ನು ಬಾಟ್ಲಿಗೆ ಹಾಕಿ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನೊಂದು ಸ್ವಲ್ಪ ಬೇಕಿಂಗ್ ಸೋಡಾ ಮತ್ತು ಒಂದು ಸ್ವಲ್ಪ ಬೇಕು ಅಂದರೆ ನೀವು ಸಾಲ್ಟು ಅಥವಾ ನಿಂಬೆಹಣ್ಣಿನ ರಸನ ಮಿಕ್ಸ್ ಮಾಡ್ಕೋಬೋದು. ಮಿಕ್ಸ್ ಮಾಡಿ ಚೆನ್ನಾಗಿ ಬಾಟಲ್ನ ಶೇಕ್ ಮಾಡಿಬಿಟ್ಟು ಇದನ್ನು ಕಿಚನ್ ಕ್ಲೀನ್ ಮಾಡೋದಕ್ಕೆ ಲಿಕ್ವಿಡ್ ಆಗಿ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಈ ಲಿಕ್ವಿಡ್ಗೆ ನಾವು ಬೇಕಿಂಗ್ ಸೋಡಾ ಆ್ಯಡ್ ಮಾಡಿರೋದ್ರಿಂದ ಜಿಡ್ಡು ಕಲೆಗಳೆಲ್ಲ ಇದ್ದರೆ ನೀಟಾಗಿ ಹೊರ್ಟೋಗ್ಬಿಡತ್ತೆ. ನೋಡಿ, ನಾವು ಕಿಚನ್ ಕೌಂಟರ್ ಟಾಪ್ ಕ್ಲೀನ್ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ಮತ್ತು ನಾವು ಪ್ರತಿ ಸಲ ಅಡುಗೆ ಮಾಡಿದಾಗಲೂ ಸಹ ಈ ರೀತಿ ಸ್ಟೌವ್ ಎಲ್ಲ ತುಂಬ ಗಲೀಜಾಗ್ಬಿಟ್ಟಿರುತ್ತೆ. ಸೊ ಆವಾಗ ನಾವು ಸ್ಟೌವ್ ಮೇಲೆ ಇದೇ ಲಿಕ್ವಿಡನ್ನು ಹಾಕ್ಬಿಟ್ಟು ನೀಟಾಗಿ ನಾವು ಸ್ಟೌವ್ನ ಕ್ಲೀನ್ ಮಾಡೋದಕ್ಕೆ ಬಳಸ್ಬೋದು. ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ, ಬೆಳ್ಳಕ್ಕಾಗುತ್ತೆ. ಎಷ್ಟೇ ಕಲೆಗಳಿದ್ರೂ ಅದೆಲ್ಲ ನೀಟಾಗಿ ಹೊಟ್ಟೋಗ್ಬಿಡುತ್ತೆ. ನಾವು ಬೇಕು ಅಂದರೆ ಇದರಲ್ಲಿ ಒಂದು ಸ್ವಲ್ಪ ನಾರು ತಗೊಂಡು ಫಸ್ಟು ಸ್ಟೌವನ್ನ ಉಜ್ಜಿಬಿಟ್ಟು ಆಮೇಲೆ ಈ ರೀತಿ ಬಟ್ಟೆ ತೊಗೊಂಡು ಒರೆಸ್ಕೊಂಡ್ರೆ ಸ್ಟೌವ್ ಸಹ ನೀಟಾಗಿರುತ್ತೆ. ನಾವು ಯಾವಾಗಲೂ ಈ ರೀತಿ ನೀಟಾಗಿ ಇಟ್ಕೋಬೋದು. ಈ ಲಿಕ್ವಿಡಿಂದ ಕ್ಲೀನ್ ಮಾಡೋದ್ರಿಂದ, ಬೇಕಿಂಗ್ ಸೋಡಾ ಹಾಕಿರೋದ್ರಿಂದ ಆಯಿಲ್ ಜಿಡ್ಡು ಸಹ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಸೊ ಬೇಡ ಅಂತ ಬಿಸಾಡೋ ಪ್ಯಾಕೆಟಲ್ಲಿರೋ ಒಂದು ಸ್ವಲ್ಪ ಲಿಕ್ವಿಡಿಂದ ಈ ರೀತಿ ನಾವು ಮನೆಗೆ ಯೂಸ್ಫುಲ್ ಆಗೋ ಒಂದು ಒಳ್ಳೆ ಲಿಕ್ವಿಡನ್ನು ರೆಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೋದು ಫ್ರೆಂಡ್ಸ್. ನಾವು ಪ್ರತಿ ಸರಿ ತಿಂಗಳಿಗೆ ಒಂದು ಎರಡು ಪ್ಯಾಕೆಟ್ ಆದರೂ ಈ ರೀತಿ ತರಿಸ್ತಾ ಇರ್ತೀವಿ ಬಟ್ಟೆ ವಾಶ್ ಮಾಡೋದಕ್ಕೆ ಅಂತ ಲಿಕ್ವಿಡ್ ಪ್ಯಾಕೆಟನ್ನು. ಸೊ ಅದನ್ನು ನಾವು ಈ ರೀತಿ ರೀಯೂಸ್ ಮಾಡ್ಕೋಬೋದು. ನೆಕ್ಸ್ಟು ನಾವು ಈ ರೀತಿ ಖಾಲಿ ಪ್ಯಾಕೆಟ್ ಇರುತ್ತೆ, ಈ ಪ್ಯಾಕೆಟ್ ತುಂಬ ಸ್ಟಿಫಾಗಿರುತ್ತೆ. ಸೊ ಇದನ್ನು ನೀಟಾಗಿ ನಾವು ವಾಶ್ ಮಾಡಿಬಿಟ್ಟು ನಾವು ಈ ರೀತಿ ಬಳಸ್ಬೋದು ಫ್ರೆಂಡ್ಸ್. ಇದನ್ನು ಫಸ್ಟು ನಾನು ಈ ರೀತಿ ಮೇಲೆ ಪಾರ್ಟನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿಕೊಂಡು ಇದು ತುಂಬ ಗಟ್ಟಿಯಾಗಿರುತ್ತೆ ಕವರು, ನಾವು ಏನೇ ಏನು ಬೇಕಾದ್ರೂ ಸ್ಟೋರ್ ಮಾಡಿ ಇಟ್ಕೋಬೋದು. ಸೊ ಮೇಲೆ ಈ ರೀತಿ ಗ್ಯಾಪ್ ಮಾಡ್ಕೋತಾ ಇದ್ದೀನಿ. ಎರಡೂ ಸೈಡು ನಾನಿಲ್ಲಿ ವಿ ಶೇಪಲ್ಲಿ ಕವರ್ನ ಕಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ನಾವು ಬಾತ್ರೂಮಲ್ಲಿ ಏನಾದರೂ ಸ್ಟೋರ್ ಮಾಡೋದಕ್ಕೆ ಬಳಸ್ಬೋದು, ಅಥವಾ ಕಿಚನಲ್ಲೇ ಆಗಲಿ ನೈಫು ಮತ್ತು ಸ್ಪೂನ್ಸು ಅದನ್ನೆಲ್ಲ ಸ್ಟೋರ್ ಮಾಡೋದಕ್ಕೂ ಸಹ ನಾವು ಒಂದೊಳ್ಳೆ ಆರ್ಗನೈಸರ್ನ ರೆಡಿ ಮಾಡ್ಕೋಬೋದು ಫ್ರೆಂಡ್ಸ್. ಈ ಕವರು ತುಂಬ ಗಟ್ಟಿ ಇರುತ್ತೆ ನೋಡಿ. ಈ ರೀತಿ ವಿ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನಾವು ಇನ್ನೂ ಚಿಕ್ಕದಾಗಿ ಬೇಕಂದರೆ ಮಾಡ್ಕೋಬೋದು. ಸೊ ನಾನು ಇನ್ನು ಸ್ವಲ್ಪ ಕಟ್ ಮಾಡ್ಕೋಬೇಕಾಗಿತ್ತು. ಒಂದು ಸೈಡಲ್ಲಿ ಈ ರೀತಿ ಕಟ್ ಮಾಡಿಕೊಂಡು ಒಳಗಡೆ ತೇವ ಇದ್ದರೆ ನಾವು ಒಂದು ಬಟ್ಟೆ ತೊಗೊಂಡು ನೀಟಾಗಿ ಅದನ್ನು ಡ್ರೈ ಮಾಡಿಕೊಂಡು ಎರಡೂ ಸೈಡು ನಾನು ಕಟ್ ಮಾಡ್ಕೊಂಡಿರೋ ಕವರ್ನ ಈ ರೀತಿ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಫೋಲ್ಡ್ ಆದರೂ ಮಾಡ್ಕೋಬೋದು, ಬೇಡ ಅಂದರೆ ನಾವು ಆ ಕವರ್ನ ಕಟ್ ಮಾಡಿನೂ ಸಹ ಬಿಸಾಡ್ಬೋದು. ಈ ರೀತಿ ಫೋಲ್ಡ್ ಮಾಡ್ಕೊಂಡಾದಮೇಲೆ ಇದು ಒಂದು ಒಳ್ಳೆ ಬ್ಯಾಗ್ ಥರ ರೆಡಿ ಆಗುತ್ತೆ, ಆರ್ಗನೈಸರ್ ಥರ. ಇದರಲ್ಲಿ ತೇವ ಏನಾದರೂ ಇದ್ದರೆ ನೀವು ಒಂದು ಒಣ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಬಿಡಿ. ಇದನ್ನು ಫೋಲ್ಡ್ ಮಾಡಿಬಿಟ್ಟು ನಾವು ಬೇಕು ಅಂದರೆ ಪಿನ್ಸು ಕೂಡ ಸಹ ಸ್ಟ್ಯಾಪಲ್ ಮಾಡ್ಕೋಬೋದು. ಸ್ಟ್ಯಾಪಲ್ ಮಾಡ್ಕೊಬೋದು. ನಾವು ಈ ರೀತಿ ಬಾತ್ರೂಮಲ್ಲಿ ಶಾಂಪೂ ಪ್ಯಾಕೆಟ್ಸ್ ಇರುತ್ತೆ, ಎಕ್ಸ್ಟ್ರಾ ಸೋಪ್ಸ್ ಇರುತ್ತೆ, ಅದನ್ನೆಲ್ಲ ನಾವು ಸ್ಟೋರ್ ಮಾಡೋದಕ್ಕೂ ಸಹ ಬಳಸ್ಬೋದು. ಈ ರೀತಿ ನಾವು ರೆಡಿ ಮಾಡ್ಕೊಂಡಿರೋ ಹ್ಯಾಂಡ್ ವಾಶ್ ಲಿಕ್ವಿಡನ್ನು ಸಹ ಇಡೋದಕ್ಕೆ ಬಳಸ್ಬೋದು. ಇದನ್ನು ಯೂಸ್ ಮಾಡಿದ್ದಾದಮೇಲೆ ನಾವು ಬೇಡ ಅಂದಾಗ ಇದನ್ನು ಬಿಸಾಡ್ಬಿಟ್ಟು ಇನ್ನೊಂದು ಬ್ಯಾಗ್ ತರ್ತೀವಲ್ಲ, ಆ ಬ್ಯಾಗನ್ನು ಸಹ ಈ ರೀತಿ ನಾವು ಕಟ್ ಮಾಡಿ ಸ್ಟೋರ್ ಮಾಡೋದಕ್ಕೆ ಬಳಸ್ಬೋದು. ನಾವು ಕಟ್ ಮಾಡ್ಕೊಂಡಿರೋ ಈ ಕವರ್ನ ನಾನು ಒಂದು ಸೈಡಲ್ಲಿ ಈ ರೀತಿ ಹೋಲ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ನಾವು ನೀಡಲ್ ತೊಗೊಂಡಾದರೂ ಹೋಲ್ ಮಾಡ್ಕೋಬೋದು, ಇಲ್ಲಾಂದರೆ ನಾವು ಒಂದು ಸ್ವಲ್ಪ ದೊಡ್ಡದಾಗಿ ಮೇಲೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿದ್ದಾದಮೇಲೆ ಈ ರೀತಿ ಹೋಲ್ ಮಾಡ್ಕೊಳ್ಳಿ. ಹೋಲ್ ಮಾಡಿಕೊಂಡು ನಾವು ಇದನ್ನು ಬಾತ್ರೂಮಲ್ಲಿ ಟೂತ್ ಬ್ರಷ್ಷು, ಪೇಸ್ಟು, ಎಕ್ಸ್ಟ್ರಾ ನಾವು ಬ್ರಷ್ಗಳೆಲ್ಲ ಇರುತ್ತೆ, ಆ ಬ್ರಷ್ನೆಲ್ಲ ಇಡೋದಕ್ಕೆ ಒಂದು ಒಳ್ಳೆ ಆರ್ಗನೈಸರ್ ಥರ ರೆಡಿ ಮಾಡ್ಕೋಬೋದು. ನಾನಿಲ್ಲಿ ಎರಡೂ ಸೈಡು ಫೋಲ್ಡ್ ಮಾಡಿದ್ನಲ್ಲ, ನಾನು ಒಂದು ಸೈಡು ಈ ರೀತಿ ಎಕ್ಸ್ಟ್ರಾ ಇರೋ ಕವರ್ನ ಕಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಕಟ್ ಮಾಡಾಕ್ಬಿಟ್ಟು ಒಂದು ಸೈಡ್ ಮಾತ್ರ ನಾನಿಲ್ಲಿ ಒಂದು ಸೈಡಲ್ಲಿ ಹೋಲ್ ಮಾಡ್ಕೊಂಡಿದ್ದೀನಿ. ಅದನ್ನು ವಿ ಶೇಪಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಲೆಂತಿಯಾಗಿತ್ತಲ್ಲ, ಅದನ್ನು ನಾನಿಲ್ಲಿ ಶಾರ್ಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡಾದ್ಮೇಲೆ ನಾವು ಈ ರೀತಿ ಬಾತ್ರೂಮಲ್ಲಿ ಹುಕ್ ಇರುತ್ತಲ್ಲ ಎಲ್ಲಾದ್ರೂ ಗೋಡೆನೇ ಅಲ್ಲಿ ಈ ರೀತಿ ನಾವು ಹ್ಯಾಂಗ್ ಮಾಡಿಕೊಂಡು ಅದರಲ್ಲಿ ಟೂತ್ ಪೇಸ್ಟು, ಪೇಸ್ಟು ಮತ್ತು ಎಕ್ಸ್ಟ್ರಾ ಬ್ರಷಸ್ ಎಲ್ಲ ಇರುತ್ತಲ್ಲ, ಆ ಬ್ರಷಸ್ನೆಲ್ಲ ನಾವು ಸ್ಟೋರ್ ಮಾಡಿರೋದಕ್ಕೆ ಈ ರೀತಿ ಒಂದು ಒಳ್ಳೆ ಆರ್ಗನೈಸರ್ನ ರೆಡಿ ಮಾಡ್ಕೋಬೋದು ಫ್ರೆಂಡ್ಸ್. ಈ ರೀತಿ ನಾವು ಬೇಡ ಅಂತ ಬಿಸಾಡೋ ಬ್ಯಾಗನ್ನು ನಾವು ರೀಯೂಸ್ ಮಾಡಿಕೊಂಡು ಒಳ್ಳೆ ಆರ್ಗನೈಸರ್ನ ರೆಡಿ ಮಾಡ್ಕೋಬೋದು. ಇದನ್ನು ನಾವು ಯೂಸ್ ಮಾಡೋಷ್ಟು ದಿನ ಯೂಸ್ ಮಾಡಿಬಿಟ್ಟು ಬೇಡ ಅಂದಾಗ ನಾವು ಬಿಸಾಡಿಬಿಟ್ಟು ಬೇರೆ ಇನ್ನೊಂದನ್ನು ರೆಡಿ ಮಾಡ್ಕೋಬೋದು. ಈ ರೀತಿ ನಾವು ಹೊರಗಡೆಯಿಂದ ಕಾಸು ಕೊಟ್ಟು ಕೊಂಡ್ಕೊಂಬರೋದಕ್ಕಿಂತ ಮನೆಯಲ್ಲಿ ಬೇಡ ಅಂತ ಬಿಸಾಡೋ ಈ ವಾಷಿಂಗ್ ಮಿಷಿನ್ ಲಿಕ್ವಿಡ್ ಕವರ್ನ ಬಳಕೆ ಮಾಡ್ಕೋಬೋದು. ಆ ಕವರ್ನ ಕಟ್ ಮಾಡಿದಾಗ ಈ ರೀತಿ ಕ್ಯಾಪು ಮತ್ತು ಲಿಡ್ ಇರುತ್ತಲ್ಲ, ಸೊ ಇದನ್ನು ಸಹ ನಾವು ರೇಷನ್ ಕವರ್ಗೆಲ್ಲ ಬಳಸ್ಕೊಂಡು ರೀಯೂಸ್ ಮಾಡ್ಕೋಬೋದು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲರಿಗೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.